ಆರ್ಜಿಎಂ ಶಾಲೆಯ ಸುವರ್ಣ ಸಂಭ್ರಮೋತ್ಸವ ಆಚರಣೆ. ಆರ್ಜಿಎಂ ವಿದ್ಯಾರ್ಥಿಗಳ ಟ್ರಸ್ಟ್ ಸಿಂಧನೂರು ವತಿಯಿಂದ 50ನೇ ವರ್ಷದ ಸುವರ್ಣ ಸಂಭ್ರಮೋತ್ಸವ ದಿನಾಂಕ 8ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಆಡಳಿತ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಚನ್ನಗೌಡ ಆರ್ ಪಾಟೀಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆರ್ಜಿಎಂ ಶಾಲೆಯು ಪ್ರಾರಂಭಗೊಂಡು 50ನೇ ವರ್ಷ ಪೂರ್ಣಗೊಂಡ ನಿಮಿತ್ತ ಸುವರ್ಣ ಸಂಭ್ರಮೋತ್ಸವ ಅಂಗವಾಗಿ ತಹಸೀಲ್ ಕಚೇರಿಯಿಂದ ಆರ್ಜಿಎಂ ಶಾಲೆಯವರೆಗೂ ಮೆರವಣಿಗೆ ನಡೆಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಜಗದ್ಗುರು ಬೂದೇಶ್ವರ ಸಂಸ್ಥಾನ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಸುವರ್ಣ ಸಂಭ್ರಮೋತ್ಸವದ ಉದ್ಘಾಟಕರಾಗಿ ಶಾಸಕ ಹಂಪನಗೌಡ ಬಾದರ್ಲಿ ಭಾಗವಹಿಸಲಿದ್ದಾರೆ. ಭಾಷಾ ಪ್ರಯೋಗಾಲಯದ ಉದ್ಘಾಟಕರಾಗಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡರು ವಹಿಸಲಿದ್ದಾರೆ. ಸುವರ್ಣ ಸಂಚಿಕೆಯನ್ನು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಬಿಡುಗಡೆಗೊಳಿಸಲಿದ್ದಾರೆ. ಶಾಲಾ ವೆಬ್ಸೈಟ್ ಅನ್ನು ವಿಧಾನ ಪರಿಷತ್ ಸದಸ್ಯರು, ಈಶಾನ್ಯ ಶಿಕ್ಷಕರ ಕ್ಷೇತ್ರ ಕಲಬುರಗಿ ಶಶೀಲ್ ನಮೋಶಿ ಬಿಡುಗಡೆಗೊಳಿಸಲಿದ್ದಾರೆ. ಶಾಲಾ ಪೀಠೋಪಕರಣಗಳ ಉದ್ಘಾಟಕರಾಗಿ ಬಸನಗೌಡ ಬಾದರ್ಲಿ, ಎಂಎಲ್ಸಿ, ವಿಧಾನ ಪರಿಷತ್ ಬೆಂಗಳೂರು ಇವರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. Venkatesh Nayak, NKS TV4 news, Sindhanur.
ಕಲಿತು ಒಂದು ಮಾಡಿದ್ದು. ನಮ್ಮ ಸ್ಕೂಲು ನಮ್ಮ ತಾಲೂಕಿನ ಮಕ್ಕಳಿಗಾಗಿ ಒಂದು ಒಳ್ಳೆಯ ವಿದ್ಯಾ ಒಂದು ಕಡಿಮೆ ಇದರಲ್ಲಿ. ಆಮೇಲೆ ಒಬ್ಬರು Anglo Indian teachers first appointment ನಮ್ಮಲ್ಲಿ. ಆಕಿನ ಹೆಸರು
Mary madam, Mary madam.
ಮೇರೆ ಮೇಡಮ್ ಅಲ್ಲ, ಆಕಿನಿಂದ
Christopher.
ಮಾತ್ರ ನಮ್ಮಲ್ಲಿ ಪಿಯೋನ್ ಯಮನಮ್ಮ ಅಂತ ಇತ್ತು, ಅನ್ಎಜುಕೇಟೆಡ್ ಹೆಬ್ಬಟ್ಟು. ಆಕಿ ಕೂಡ ಚಿಟಕಿತ್ತು ಇದ್ದಿದ್ದು, ಆಕಿ ಸಹಿತ ಇಂಗ್ಲೀಷ್ ಮಾತಾಡ್ತಾ ಇತ್ತು. ಓದೋರೆ ಬರೋರು ಇಂಗ್ಲೀಷ್ನಲ್ಲಿ. ನಮ್ಮಲ್ಲಿ ಈ ಸ್ಕೂಲು ಈ ನಿಮ್ಮದು ನಮ್ಮ ಸ್ಕೂಲ್ ಏನಂತಂದ್ರೆ ಈ ತಾಲೂಕು ಮಕ್ಕಳಿಗಾಗಿ ಬಡ ವಿದ್ಯಾರ್ಥಿಗಳಾಗಿ ಹುಟ್ಟಿದ್ದು. ಇದು ಹಿಂಗೆ ಕಂಟಿನ್ಯೂ ಆಗಲಿ, ನಿಮ್ಮ ಆಶೀರ್ವಾದ ನಿಮ್ಮೆಲ್ಲ ನಮ್ಗೆ ಇರ್ಬೇಕಂತ ನಾನು ಕೇಳ್ತೀನಿ.
ಕೊಡಲಾಗಿದೆ. 8ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ನಡೆಯಲಿದೆ. ಆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಜಗದ್ಗುರು ಬೂದೇಶ್ವರ ಸಂಸ್ಥಾನ ಶ್ರೀಗಳು ಬೂದಿ ಹೊಸಳ್ಳಿ ಗದಗ್ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಸುವರ್ಣ ಸಂಭ್ರಮೋತ್ಸವದ ಉದ್ಘಾಟಕರಾಗಿ ನಮ್ಮ ಸಿಂಧನೂರಿನ ಶಾಸಕರಾದ ಶ್ರೀ ಹಂಪನಗೌಡ ಬಾದರ್ಲಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಇಂಗ್ಲಿಷ್ ಭಾಷಾ ಪ್ರಯೋಗಾಲಯ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ವೆಂಕಟರಾವ್ ನಾಡಗೌಡರು ಮಾಡಲಿದ್ದಾರೆ. ಸುವರ್ಣ ಮಹೋತ್ಸವದ ಸ್ಮರಣ ಸಂಚಿಕೆಯನ್ನು ಸನ್ಮಾನ್ಯ ಶ್ರೀ ವಿರೂಪಾಕ್ಷಪ್ಪ ಅವರು, ಮಾಜಿ ಸಂಸದರು, ಬಿಡುಗಡೆ ಮಾಡಲಿದ್ದಾರೆ. ಮತ್ತು ಶಾಲಾ ವೆಬ್ಸೈಟ್ ಬಿಡುಗಡೆಯನ್ನು ಸನ್ಮಾನ್ಯ ಶ್ರೀ ಶಶೀಲ್ ನಮೋಶಿ, ವಿಧಾನ ಪರಿಷತ್ ಸದಸ್ಯರು, ಈಶಾನ್ಯ ಶಿಕ್ಷಕರ ಕ್ಷೇತ್ರ ಗುಲ್ಬರ್ಗ ಇವರು ಮಾಡಲಿದ್ದಾರೆ. ಶಾಲಾ ಪೀಠೋಪಕರಣ ಉದ್ಘಾಟನೆಯನ್ನು ಶ್ರೀ ಬಸನಗೌಡ ಬಾದರ್ಲಿ, ವಿಧಾನ ಪರಿಷತ್ ಸದಸ್ಯರು ಇವರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ರಾಜು, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಸಿಂಧನೂರು ಇವರು ಮಾಡಲಿದ್ದಾರೆ. ಅಲ್ಲ, ರಜೀದಾ ಅವರು ಹೋಗಿದ್ರು. ಆಕ್ಚುಲಿ ನಾವು ಇನ್ವಿಟೇಷನ್ ಮಾಡಿಸಿದಾಗ ಮೇಡಮ್ ಇದ್ರು.